ನೀವು ನಂಬ್ತೀರಾ ಬಿಡ್ತೀರಾ, ಇವತ್ತಿಗೆ 2 ದಿನಗಳ ಹಿಂದೆ ಒಂದು ಕರೆ ಬರ್ತದೆ ನನಗೆ ಭಾರತೀಯ ಸೇನೆಯಿಂದ. ಅದು ಯಾವ ರೆಜಿಮೆಂಟ್ ಅಂತ ನಾನು ಈ ಕಡೆ ಹೇಳ್ತಾ ಇಲ್ಲ, ಯಾಕಂತ ಹೇಳಿದರೆ ಅದಕ್ಕೆ ಮತ್ತೆ ಏನೋ ಒಂದು ಆಟ ಆಡೋದು ಬೇಡ ಅಂತ. ಒಂದು ಸೇನೆಯ ಒಂದು ರೆಜಿಮೆಂಟಿಂದ ಒಬ್ಬರು ಫೋನ್ ಮಾಡ್ತಾರೆ. ಫೋನ್ ಮಾಡಿ ನನಗೆ ಹೇಳ್ತಾ ಇದ್ದಾರೆ, ನೋಡಿ ನಮ್ಮ ಒಂದು ಇಡೀ ನಮ್ಮ ಒಂದು ಬೆಟಾಲಿಯನಲ್ಲಿ 86 ಜನ ನಾವು ಕರ್ನಾಟಕದವರಿದ್ದೇವೆ. ನಿಮ್ಮ ಇಡೀ ಒಂದು ಆಂದೋಲನವನ್ನು, ಇಡೀ ಇದನ್ನು ನಾವು ಅತ್ಯಂತ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೇವೆ. ಮಾತ್ರವಲ್ಲ, ದಿನ ಬೆಳಿಗ್ಗೆದ್ದು ನಮ್ಮ ತಂಡ ಅದಕ್ಕೋಸ್ಕರ ವಿಶೇಷವಾದಂಥ ಪ್ರಾರ್ಥನೆ, ಸೌಜನ್ಯ ಹೋರಾಟ ಮತ್ತು ಅಲ್ಲಿಯ ಇಡೀ ವ್ಯವಸ್ಥೆಗೋಸ್ಕರ ನಾವು ಸೇನೆಯಲ್ಲಿ ನಿಂತು ಸಾಮೂಹಿಕ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇವೆ. ಇದು ಸೇನೆಯಿಂದ ಬಂದದ್ದು ಒಂದು. ಇನ್ನೊಂದು ಹೇಳಿದರು, ಯಾವತ್ತು ಅಂತ ಹೇಳಿದ್ರೆ, ಇನ್ನೊಂದು ವಿಚಾರ ಅಂತ ಹೇಳಿದರೆ, ನಮ್ಮ ಸೇನೆಯಲ್ಲಿ ಇವತ್ತಿನಿಂದ ಒಂದೂವರೆ ತಿಂಗಳ ಒಳಗಡೆ 18 ಜನ ನಿವೃತ್ತಿಯನ್ನು ಪಡೆಯುವಂಥ ಹುಡುಗರಿದ್ದಾರೆ. ಈಗಾಗಲೇ ನಾವು ನಮ್ಮೊಳಗೆ ಒಂದು ಪ್ರತಿಜ್ಞೆಯನ್ನು ಮಾಡಿದ್ದೇವೆ. ಆ 17 ಜನ ಯುವಕರು ಸಮೇತ ಸೌಜನ್ಯ ಹೋರಾಟದಲ್ಲಿ ಯಾರಿಗೆ ಬೆದರಿಕೆಗಳಿದೆಯೋ, ಜೀವ ಬೆದರಿಕೆಗಳಿದೆಯೋ, ಒಬ್ಬೊಬ್ಬರಿಗೆ ಇಬ್ಬರಾಗೆ ಎಷ್ಟು ಜನಕ್ಕೆ ಎಷ್ಟು ದಿನ ಭದ್ರತೆ ಬೇಕು, ಈ ಯುವಕರು ನಾವು ನಿಮಗೋಸ್ಕರ ಮಾಡ್ತಾ ಇದ್ದೇವೆ, ಉಚಿತವಾಗಿ ನಿಮಗೆ ಭದ್ರತೆಯನ್ನು ಕೊಡ್ತಾ ಇದ್ದೇವೆ ಎಂಬುದನ್ನು, ಭದ್ರತೆಯನ್ನು ಕೊಡ್ತಾ ಇದ್ದೇವೆ ಎಂಬ ಭರವಸೆಯನ್ನ ಆ ಸೇನೆಯಲ್ಲಿ ನಮ್ಗೆ ಹೇಳಿದ್ರು. ನೆನಪಿಡಿ, ಹುಡುಗರು ಇಲ್ಲಿ ಕೂತಂತ ದೇಶದ ಗಡಿಯನ್ನು ಕಾಯುವಂತ ಯುವಕರು ಇದನ್ನು ಗಮನಿಸಿಕೊಂಡು ಇಲ್ಲಿಯ ವಿಕೃತವಾದ ಮನೋಸ್ಥಿತಿಯ ಈ ಮಾನವರನ್ನ ಸೆದೆಬಡಿಯುವ ಉದ್ದೇಶದಿಂದ ಅಂತ ಒಂದು ಜನರಲ್ಲಿ ತಯಾರಾಗ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇದು ತುಳುನಾಡ ಮಲರಾಯನವೋ ಈ ದೈವಗಳ ಶಕ್ತಿಗಳಲ್ಲದೆ ಇನ್ನೇನು ಹೇಳಬಹುದು ತಿಳ್ಕೊಳ್ಳಿ ನೀವು. ಆದಷ್ಟು ಬೇಗ ಎಲ್ಲಿ ಇಂಥ ಕಾರ್ಯಕ್ರಮ ಆಗ್ತಾ ಇದೆಯಾ ಅಲ್ಲಿ 18 ಜನರು ಬಂದು ಒಂದು ದಿನ ಈ ವೇದಿಕೆಯನ್ನು ಸೇರಿಕೊಳ್ತಾರೆ. ಮತ್ತು ಅವರು ಹೇಳಿದ್ರು, ದಿಷ್ಟರವರೆಗೆ ದೇಶದ ಗಡಿಯಲ್ಲಿ ನಾನು ದುಷ್ಟರನ್ನು ಕಾಯ್ತಿದ್ದೆವು, ಮುಂದೊಂದು ದಿನ ನಮ್ಮೊಳಗಿನ ದುಷ್ಟರನ್ನು ಸದೆಬಡಿಯುವ ಕೆಲಸ ನಮ್ಮಿಂದ ಆಗಲಿ ಅಂತ ಅವರು ಹೇಳಿದರು. ಇದು ಫೋನು ಮಾಡಿದ್ದಾಗಲಿ ಸತ್ಯವಾದಂಥ ಮಲರಾಯನ ದೃಷ್ಟೇ ಸತ್ಯವಾದಂಥ ವಿಚಾರ. ಅಂದರೆ ನಾನು ಯಾಕಂತ ಹೇಳಿದ್ರೆ, ದಿನ ದಿನ ಈ ಒಂದು ಆಂದೋಲನಕ್ಕೆ ವಿಶೇಷವಾದಂಥ ದಿಕ್ಕುಗಳನ್ನು ಈ ಪ್ರಕೃತಿಯೇ ಕೊಂಡೋಗ್ತದೆ, ಕಾಲವೇ ನಿರ್ಣಯ ಮಾಡ್ತಾ ಇದೆ, ಕಾಲವೇ ಒಂದು ತೀರ್ಮಾನ ಮಾಡ್ತಾ ಇದೆ. ನೋಡಿ, ಇವತ್ತು ಮೊನ್ನೆ ನಮ್ಮ ಬಗ್ಗೆ ಕೆಲವಾರು ವಿಚಾರಗಳಲ್ಲಿ ಏಕವಚನದಲ್ಲಿ ಬೈದರು, ಮತ್ತೆ ಇದೆಲ್ಲ ಹೇಳಿದರು. ಯಾಕೆ ನಾವು ಏಕವಚನದಲ್ಲಿ ಯಾರಿಗೂ ನಾವು ತೇಜೋವಧೆ ಮಾಡಿದವರಲ್ಲ.
ಸ್ಪಷ್ಟವಾಗಿರಿ. ಪೆರ್ಮುದೆಯಂಥ ಒಂದು ಸಭಾ ಕಾರ್ಯಕ್ರಮದಲ್ಲಿಯೂ ಸಾರ್ವಜನಿಕವಾಗಿ ಮಾಧ್ಯಮಗಳಿಗೆ ನಾವು ಎಲ್ಲರಿಗೂ ರಿಕ್ವೆಸ್ಟ್ ಮಾಡಿದ್ದೇವೆ, ಯಾವುದೇ ಕಾರಣಕ್ಕೂ ಅಂದಿಗೆ ಆ ಸೀನಪ್ಪನನ್ನ ಏಕವಚನದಿಂದ ಕರೀರಿ, ಕರಿಬೇಡಿ, ಅಶ್ಲೀಲ ಶಬ್ದಗಳಿಂದ ಕರಿಬೇಡಿ ಅಂತ ನಾವು ಕರೆ ಕೊಟ್ಟವರು. ಅನೇಕ ಕಡೆಗಳಲ್ಲಿ ನಾವು ಸಹ ಹೇಳಿದ್ದು, ನೀವು ಮಾಡಲಿಲ್ಲ, ಮಾಡಿಸ್ಲಿಲ್ಲ, ನಮ್ಗೆ ಗೊತ್ತಿದೆ, ಆದರೂ ಒಂದು ಅನ್ನಪ್ಪನಿಗೆ ಈ ಸಮಾಜಕ್ಕೋಸ್ಕರ ಪ್ರಾರ್ಥನೆ ಮಾಡಿ ಅಂತ ಹೇಳಿದೆವು ನಾವು. ಅದಕ್ಕೂ ಒಪ್ಪಲಿಲ್ಲ. ನಾನು ಹೇಳುವಂಥದ್ದು, ಈ ರೀತಿ ಮಾಡಿದಂಥ ಒಂದೊಂದು ಘಟನೆಗಳನ್ನು ನೀವು ನೋಡಿದರೆ, ಆದರೂ ನಾವು ನಮ್ಮ ಕಡೆಯಿಂದ ತೇಜೋವಧೆ ಆಗಬಾರ್ದು ಯಾರಿಗೂ. ಈ ವೇದಿಕೆಯನ್ನ ಮಲಾರಿನ ಒಂದು ನಡೆಯೋ, ಮಲಾರಿನ ಒಂದು ಅಂಗನವ ಎಂದು ತೀರ್ಮಾನ ಮಾಡಿ ನಾವು ಮಾತಾಡಿದವರು ಪ್ರತಿ ವೇದಿಕೆಯಲ್ಲಿ. ಈ ಒಂದು ಮಲರಾಯನ ಅಂಗನಕ್ಕೆ ಹೋಲಿಸಿದವರು ನಾವು. ತುಳುನಾಡ ಧರ್ಮದೈವಗಳ ಮೇಲೆ ನಂಬಿಕೆ ಇದ್ದವರು ನಾವು. ನಮಗೆ ಯಾರನ್ನೋ ಒಂದು ತೇಜೋವಧೆ ಮಾಡುವಂಥದ್ದು ನಮ್ಮ ಉದ್ದೇಶವೂ ಆಗಿರಲಿಲ್ಲ. ಆ ಒಂದು ವೇದಿಕೆಗಳಲ್ಲಿ ಇನ್ನೊಂದು ಮಾತು ಹೇಳಿದ್ದನ್ನು ನಿಮಗೆ ಯೂಟ್ಯೂಬ್ಗಳಲ್ಲಿ ಗಮನಿಸಬಹುದು. ಯಾವ ತಾಯಿಯ ಮಗುವೂ ಅತ್ಯಾಚಾರಿಯಾಗಬಾರದು, ಯಾವ ತಾಯಿಯ ಮಗುವು ಅತ್ಯಾಚಾರಕ್ಕೊಳಗಾಗಬಾರದು, ಯಾರ ಮಕ್ಕಳನ್ನು ಅರ್ಥವಿಲ್ಲದೆ ಆಧಾರಗಳಿಲ್ಲದೆ ಅತ್ಯಾಚಾರಿಗಳೆನ್ನಬಾರದು. ಇದನ್ನು ನಾನು ಹೇಳಿದವ. ಇಷ್ಟೆಲ್ಲ ಹೇಳಿದ ನಂತರವೂ ಎಲ್ಲಾದರೂ ಈ ಮನುಷ್ಯನಿಗೆ ಭಾವನಾತ್ಮಕವಾಗಿ ಪರಿವರ್ತನೆ ಆಗ್ತಾರಾ? ಒಂದಲ್ಲ ಒಂದು ದಿನವನ್ನು ನಿರೀಕ್ಷೆ ಮಾಡಿಕೊಂಡಿದ್ದೆವು. ಆದರೆ ಯಾವ ಕಾಲಕ್ಕೂ ಆತನ ಮನಸ್ಸು ಕರಗಲಿಲ್ಲ. ಎಲ್ಲಿಯೂ ಒಂದು ಸಾಮೂಹಿಕ ಪ್ರಾರ್ಥನೆ ಮಾಡಲೇ ಇಲ್ಲ. ಕೊನೆಗೆ ನಾವು ಇನ್ನೂ ಕೆಲವಾರು ವಿಚಾರಗಳನ್ನು ಹೇಳಿದಾಗ ಇವತ್ತೂ ಬೆಳಿಗೊಂದು ವಿಚಾರ ಬಂತು, ನೆನಪಿಡಿ. ದೂರದ ಊರಿನಲ್ಲಿ ಕುಟುಂಬ ಸಮೇತರಾಗಿ ಉಳಿದಿದ್ದಾರಂತೆ. ಏಕಕಾಲದಲ್ಲಿ 40 ವರ್ಷಗಳ ಹಿಂದೆ 35 ಮನೆಯನ್ನು ಒಂದೇ ದಿನ ಹೊಡೆದಿದ್ದಾರಂತೆ. ಅದರಲ್ಲಿ ಒಂದು ಕುಟುಂಬಕ್ಕೆ ಸಂಬಂಧಪಟ್ಟ ವ್ಯಕ್ತಿ ನನಗೆ ನೋವಾಯ್ತು, ಇವತ್ತು ಫೋನ್ ಮಾಡಿ ಹೇಳಿದರು, ನಾವು ಒಂದು ದಿನ ನಿಮ್ಮ ಹೋರಾಟವನ್ನು ನೋಡುವುದು ಖುಷಿ ಆಗ್ತದೆ, ನನಗೆ ನನ್ನ ಮನೆ ಹೋಯಿತು, ಜಾಗ ಹೋಯಿತು ಅಂತ ಲೆಕ್ಕ ಅಲ್ಲ. ನಾನು ಆಗ ಅಪ್ರಾಪ್ತ, ನಾನು 8ನೇ ಕ್ಲಾಸ್ ಅಲ್ಲ 6ನೇ ಕ್ಲಾಸ 7ನೇ ಕ್ಲಾಸ್ ಆಗಿದ್ದೆ. ಆ ಟೈಮಲ್ಲಿ ಈ ಕಚ್ಚೆಯವನ ತಮ್ಮ ನನಗೆ ಮನೆ ಇಲ್ಲ ಅಂತ ಕೇಳಿದಾಗ ನಿನ್ನ ತಾಯಿಯ ಮೊಳೆ ಕುಡಿಬೇಕಂತ ಹೇಳಿದಂತೆ. ಆ ಮಾತಿನಿಂದ ರೋಷಗೊಂಡು ಹೋದವ ನಾನು ಅಂತ. ಅದಕ್ಕೊಂದು 3-4 ಜನರ ಇಂಥ ಒಂದು ಮಾತು ಬಂತು. ಬಂಧುಗಳೇ, ನಾನು ಇಡೀ ಇವತ್ತು ಸ್ಪಷ್ಟವಾಗಿ ಈ ಒಂದು ಮಲರಾಯನ ಅಂಗಣದ ಕೇರಳದ ಬಾಕ್ರಬೈಲಿನಿಂದ ಈ ಒಂದು ವೇದಿಕೆಯಿಂದ ಸ್ಪಷ್ಟಪಡಿಸ್ತಾ ಇದ್ದೇನೆ. ಯಾರು ಯಾರು ಯಾರಿಂದ ಮೋಸ ಹೋಗಿದ್ದೀರಾ, ಯಾರು ಯಾರು ಹಿಂಸೆಗೆ ಒಳಗಾಗಿದ್ದಾರಾ ಆ ಕುಟುಂಬದಿಂದ, ಯಾರು ಯಾರು ನಿಮ್ಮದೇ ಆದಂಥ ಒಂದು ರೋಷವನ್ನು ಹೊತ್ಕೊಂಡಿದ್ದೀರಾ, ಇನ್ನೊಂದು 6 ತಿಂಗಳ ಮಟ್ಟಿಗೆ ಒಂದು ಹಳೆಯ ಚಪ್ಪಲಿ ಇಟ್ಕೊಂಡು ತಯಾರಾಗಿರಿ. ನಿಮಗೆ ಸ್ಪಷ್ಟವಾದ ಆ ಗೇಟ್ ಓಪನ್ ಆಗತ್ತೆ. ಇಬ್ಬರನ್ನ ನಾವು ಯಾವ ಹಕ್ಕಿ ಬಿಕ್ಕಿಗಳಂತ ಹೇಳ್ತಾ ಇದ್ದೀರಾ, ಅದೇ ಇಬ್ಬರು ಈ ಅಣ್ಣ ತಮ್ಮಂದಿರು ಮುಂದಿನ ದಿನ ಹಕ್ಕಿ ಬಿಕ್ಕಿಗಿಂತಲೂ ಕಡೆಯಾಗಿ ನಿಲ್ಲುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ನೆನಪಿಡಿ, ನೆನಪಿಡಿ. ನಿಮ್ಮ ನಿಮ್ಮ ಆಸೆಗಳು ಆಕಾಂಕ್ಷೆಗಳು ಏನೇನಿದೆಯೋ ಇದು ಬರಿಯ 2.5 ಗಂಟೆಯ ಸಿನಿಮಾದಲ್ಲಿ ಮಾತ್ರ ಅಲ್ಲ, ನಿಜ ಜೀವನದಲ್ಲಿಯೂ ನಮ್ಮ ತುಳುನಾಡ ದೈವಗಳು ತೋರಿಸಿಕೊಡ್ತವೆ. ನೆನಪಿಡಿ ಮುಂದಿನ ದಿನ. ಯಾಕಂತ ಹೇಳಿದ್ರೆ ಇವರು ಮಾಡದ ವ್ಯವಹಾರಗಳೇ ಇಲ್ಲ. ಎಲ್ಲಿಯಾದರೂ ವ್ಯಾಪಾರ ಅಂತ ಒಂದು ಬಾಕಿ ಇದ್ರೆ ಮಟನ್ ಸ್ಟಾಲ್ ಹಾಕುವುದೊಂದು ಬಾಕಿ ಇದೆ, ಮತ್ತೆ ಎಲ್ಲ ವ್ಯಾಪಾರವೂ ಇವರದಾಗಿ ಹೋಯ್ತು. ಈಗ ಇಷ್ಟಾಗಿ ಆಗಲೇ ಮಾಡಿದಂತ ಒಂದೊಂದು ಕೃತ್ಯಗಳನ್ನು ನೋಡಿದಾಗ ರೋಮಾಂಚನಗೊಳ್ಳುತ್ತಾ ಇದೆ ಬಂಧುಗಳೇ. ಕನ್ಯಾಡಿ ಸ್ವಾಮಿಯವರು ನೋಡಿ, ಇವರು ಮಾಡಿದಂತ ಒಂದೊಂದು ವಿಕೃತಕ್ಕೂ ಆ ಒಂದು ಸಮಯ ಬರಬೇಕಿದ್ರೆ ಅಯೋಧ್ಯೆಯಲ್ಲಿ ರಾಮನ ಮಂದಿರ ನಿರ್ಮಾಣವಾಗಲೇಬೇಕಾಯಿತು. ಅಯೋಧ್ಯೆಯಲ್ಲಿ ರಾಮನ ಮಂದಿರ ನಿರ್ಮಾಣವಾದ್ದರಿಂದಲೇ ಅಯೋಧ್ಯೆ ಎಂಬ ಹೋಟೆಲ್ ಅಲ್ಲ, ಈ ಒಂದು ಆನೆ ಮಾವುತರ ಮಕ್ಕಳಿಗೆ ಮಕ್ಕಳ ಬಗ್ಗೆ ಮಾತನಾಡಿದಾಗ ಜನರಿಗೆ ನೇರ ಮುಟ್ಟುವಂತಾಯಿತು. ಅಯೋಧ್ಯೆಯ ಅಂಗಳದಲ್ಲಿ ಆವತ್ತು ಲಾಫಿಂಗ್ ಬುದ್ಧನಾಗೆ ಕುಣಿಯುತ್ತಿದ್ದ ಈ ಒಂದು ಕಚ್ಚೆಯವನು ಇಲ್ಲೇ ಹತ್ತಿರ ಇದ್ದಂತ ಆನೆ ಮಾವುತರನ್ನ ನಿನ್ನ ನೋಡಿ ಅದರಲ್ಲಿ ಯೂಟ್ಯೂಬಲ್ಲಿ ನೋಡಿದೆ. ನನ್ನ ಅಪ್ಪನ ಆಸ್ತಿ, ನಮ್ಮ ಆಸ್ತಿ ಏನು ಬೇಡ, ಅದರಲ್ಲಿರುವಂಥ ಹಳೆಯ ಸಾಮಾನುಗಳನ್ನು ಕೊಂಡೋಗ್ತಾ ಹೋಗ್ಲು ಲೆಕ್ಕ ಕೊಟ್ಟು ಕೇಳಿದಂತ ಅವನು. ಏನು ಹೇಳಿದೆ, ಈ ಸಮಯದಲ್ಲಿ ಅದಕ್ಕೆ ಅರ್ಥ ಬಂತು. ಕನ್ಯಾಡಿ ಸ್ವಾಮಿಗಳ ಕತೆ ಕೇಳಬಹುದು. ಎಷ್ಟೋ ಕಷ್ಟದಲ್ಲಿ ಕಟ್ಟಿದಂಥ ಒಂದು ಮಂದಿರ, ತಾವು ಮಲಗಿದಂಥ ಪರ್ಣಕುಟೀರಕ್ಕೆ ಬೆಂಕಿ ಕೊಟ್ಟಂತ ಪಾಪಿಗಳಿವರು. ಆದರೂ ಅಯೋಧ್ಯೆಯಲ್ಲಿ ರಾಮ ಮಂದಿರಕ್ಕೆ ಬೆಳ್ಳಿ ಚೆಂಬು ಕೊಡ್ತಾರೆ ಇವರು. ಒಬ್ಬ ಪ್ರಾಮಾಣಿಕವಾದಂಥ, ಒಬ್ಬ ಎಲ್ಲವನ್ನು ತ್ಯಜಿಸಿದಂಥ ಒಬ್ಬ ಮಹಾನ್ ಸ್ವಾಮಿಗೆ, ಮಹಾಸ್ವಾಮಿ ಕನ್ಯಾಡಿ ಅಂತ ಮಹಾಸ್ವಾಮಿಗೆ ಮಲಗಿದ ಅಂಗಳದಲ್ಲಿ ನಿರೋಧಗಳನ್ನು ಬಿಸಾಡೋದು, ಹೆಂಗಸರ ಕೈ ಬಳೆಗಳನ್ನು ಹಾಕೋದು, ಮುಂಡ ಸ್ಟಿಕ್ಕರ್ ಹಾಕೋದು, ಏನೇನಿದೆ ಈತನನ್ನ ಒಂದು ವಿಕೃತ ಕಾಮಿ ಅಂತ ಮಾಡಲಿಕ್ಕೆ ಪ್ರಯತ್ನ ಪಟ್ಟಂತ ಪಾಪಿಗಳು ನೆನಪಿಡಿ. ಒಬ್ಬ ಪ್ರಾಮಾಣಿಕವಾದಂಥ, ಗೌರವಯುತವಾದಂಥ, ಸಮಾಜದ ಸ್ವಾರ್ಥ ಕಾಯುವಂಥ ಒಬ್ಬ ಸಾಧುವಿಗೆ, ಅವಧೂತನಿಗೆ ಅತ್ಯಾಚಾರಿಗಳಿಂದ ಆಗುವಂತ ವಿಚಾರ ಏನು ಕತೆ ಮಾಡ್ತಾ ಇದ್ದಾರೆ ಪಾಪಿಗಳಂತ ತಿಳ್ಕೊಳ್ಳಿ. ಯಾವ ರಾಮ ಮಂದಿರಕ್ಕೆ ಬೆಳ್ಳಿಯ ಚೆಂಬುಗಳನ್ನು ಕೊಡ್ತಾರ ಇವರು, ಇದೇ ಮಂದಿರವನ್ನ ಮೂರು ಮೂರು ಸಲ ಬೇಕಾದಾಗ ಸಮಸ್ಯೆ ಮಾಡಿಕೊಂಡ್ರು. ನನ್ನ ಬದುಕಲಿಕ್ಕೆ ಜೀವ ಭಯದಲ್ಲಿ ಬದುಕಿದ್ರು. ನಾನು ಯಾಕೆ ಹೇಳ್ತಾ ಇದ್ದೆ ಇದು, ನಾವು ಪ್ರತಿಯೊಬ್ಬರಿಗೂ ಗಮನ ಹರಿಸಬೇಕೀಗ. ಇಂಥ ಅನೇಕ ಉದಾಹರಣೆಗಳಿದೆ. ತುಲಾಭಾರ ಮಾಡುವಾಗ ಅದರ ಜುಟ್ಟನ್ನು, ತೆಂಗಿನಕಾಯಿಯ ಜುಟ್ಟನ್ನು ತೆಗೆಸಿದ್ದು, ಅಲ್ಲಿಯೇ ಇರುವಂಥ ಅಂಗಡಿ ಬೇರೆ ಬೇರೆ ಬಿಟ್ಟು ಹೋದಂಥ ಬಟ್ಟೆ ಗಿಟ್ಟೆಗಳನ್ನು ಮತ್ತು ಅವರ ಬಟ್ಟೆಗಳನ್ನು, ಎಲ್ಲ ಬಟ್ಟೆಗಳನ್ನು ಹೋಗುದು ಇಸ್ತಿರಿ ಹಾಕಿ ವೈಶಾಲಿ ಲಾಡ್ಜ ಮೇಲೆ ಏಲ ಮಾಡ್ತಾರೆ ಇವರು. ಮಂಗಳೂರಲ್ಲಿ 4-5 ಸೆಲೂನ್ಗಳಿದೆ. ಎಲ್ಲ ವ್ಯಾಪಾರಗಳನ್ನು ಯಾವ ಯಾವ ರೀತಿಯ ವಿಕೃತಗಳನ್ನು ಮನೆಯ ಒಳಗೆ ಮತ್ತು ಹೊರಗೆ ಕೊಟ್ಟಂಥವರು ಇವರು. ನಾವು ಇವರನ್ನು ನೋಡಿದಾಗ ಪ್ರತಿಯೊಬ್ಬರಿಗೆ ಇವತ್ತು ಕೆಲವು ಜನಕ್ಕೆ ಅರ್ಥ ಆಗ್ತದೆ ಯಾಕೋಸ್ಕರ ನ್ಯಾಯ ಸಿಗ್ತಾ ಇದೆ, ನ್ಯಾಯ ತಡ ಆಗ್ತದೆ, ತಡ ಆಗ್ತದೆ. ನ್ಯಾಯ ಯಾವತ್ತೂ ಪ್ರಕೃತಿಯ ಲೆಕ್ಕಾಚಾರದಲ್ಲಿ ತಡ ಆಗಲಿಲ್ಲ, ಸರಿಯಾದ ರೀತಿಯಲ್ಲಿ ಹೋಗ್ತಾ ಇದೆ. ಯಾಕೆ ಹೋಗ್ತಾ ಇದೆ ಅಂತ ಹೇಳಿದ್ರೆ, ಈ ಕ್ಷಣದಲ್ಲಿ ಆ ಹಕ್ಕಿ ಬಿಕ್ಕಿಗಳ ಮರಣವನ್ನು ನಾವು ಕಾಯುವುದಲ್ಲ, ಅವರಿಗೆ ಏನಾದರೂ ಕೈಕಾಲು ಬೀಳುವುದು ನಮಗೆ ಅಲ್ಲ. ನಾನು ಹೇಳುವಂಥದ್ದು, ಅನೇಕ ವರ್ಷಗಳಿಂದ ಒಂದು ವಿಕೃತವಾದಂಥ ಮಾಫಿಯಾಗಳು ಯಾವ ರೀತಿ ಕಾರ್ಯಾಚರಿಸಿ ಜನಸಾಮಾನ್ಯವನ್ನ ಮೋಸದ ಗೂಡಿಗೆ ದೂಡಿದಾರ, ಇದಕ್ಕೊಂದು ನ್ಯಾಯ ಅರ್ಥ ಆಗಬೇಕು. ಧರ್ಮದ ಹೆಸರಿನಲ್ಲಿ ಅಧರ್ಮ, ದಾನದ ಹೆಸರಿನಲ್ಲಿ ಏನು ಮಾಡ್ತಾ ಇದ್ದಾರೆ, ಇದು ಎಲ್ಲವೂ ಜನರಿಗೆ ಅರ್ಥವಾಗುವಂಥ ದಿನಗಳಿದೆ. ಯಾಕಂತ ಹೇಳಿದ್ರೆ ಎಲ್ಲ ರಾಜಕಾರಣಿಗಳವರು ಪಾದದ ಬುಡದಲ್ಲಿ ಬಿದ್ದವರು. ಇವರನ್ನ ನೋಡಿದಾಗ ನಾನು ಇವತ್ತು ಇಂಥ ಒಂದು ವ್ಯಕ್ತಿಗಳು ಬೆಳೆಯಲಿಕ್ಕೆ ಕಾರಣಕರ್ತರಾದವರು ಯಾರು? ನಮ್ಮ ರಾಜಕಾರಣಿಗಳು. ಈಗಿನ ನಾನು ಎಲ್ಲ ರಾಜಕಾರಣಿಗಳು ಇಡೀ ಬೆಳ್ತಂಗಡಿಯ ಸ್ವತಂತ್ರ ಭಾರತದ ನಂತರದ ಪ್ರತಿ ಶಾಸಕನನ್ನು ನಾನು ಪ್ರಶ್ನೆ ಮಾಡ್ತಾ ಇದ್ದೇನೆ. ಪ್ರತಿ ಶಾಸಕನನ್ನು ತಪ್ಪು ಇದೆ. ಯಾವಾಗ ಆರಂಭದಿಂದ ಇವತ್ತಿನವರೆಗೆ ನ್ಯಾಯಯುತವಾದ ಅಲ್ಲಿ ತೀರ್ಮಾನ ಮಾಡಬೇಕಿತ್ತು, ಅಲ್ಲಿಯೇ ತಪ್ಪಿದ್ದು ಅಂತ ನಾನು ಹೇಳ್ತಾ ಇದ್ದೇನೆ. ಇಡೀ ಕರ್ನಾಟಕದ ಇವತ್ತು ನ್ಯಾಯ ಕೊಡ್ಲಿಕ್ಕೆ ಹೋದಾಗ ಇಂಥ ಒಂದು ಹೋರಾಟಗಳು ನಡೀತಾ ಇದೆ. ಎಲ್ಲಿ ಒಂದು ರಾಜಕಾರಣಿಗಳಿರಲಿ, ಅಲ್ಲಿಯೇ ಇಲ್ಲಿ ಮಠಾಧಿಪತಿಗಳಿರಲಿ, ಹಿಂದೂ ಸಂಘಟನೆಗಳಿರಲಿ, ಇಂಥ ಬರ್ಬರವಾದಂಥ ಹತ್ಯೆಗಳು, ಅನಾಚಾರಕ್ಕೆ ಎಲ್ಲಿಯೂ ಇಂಥ ಹೋರಾಟಕ್ಕೆ ಒಂದು ಬೆಂಬಲ ಕೊಡದೆ ಇದ್ದರೂ ಕೂಡ ಇಡೀ ತುಳುನಾಡಿನಲ್ಲಿ ಬೇರೆ ಬೇರೆ ಚಿತ್ರರಂಗಗಳಿರ್ಬೋದು, ಸಂಘಟನೆಗಳು, ಯಾರ ಬೆಂಬಲವಿಲ್ಲ. ತುಳು ಚಿತ್ರರಂಗದಲ್ಲಿ ಅರವಿಂದ್ ಬೋಲಾರ್ ಮತ್ತೆ ರೂಪೇಶ್ ಶೆಟ್ಟಿ ಎಂಬವರು ಬಾಯಿ ಬಿಟ್ಟು ಕೊಟ್ಟಂತ ಸಪೋರ್ಟ್ ಮಾಡಿದ್ದೊಂದು ಈ ಬಗ್ಗೆ ಮಾತಾಡಿದ್ದು ಬಿಟ್ರೆ, ಬಾಯಿ ಬಿಟ್ಟು ಯಾವ ಒಂದು ಸಾಹಿತಿಯು, ಯಾವ ಒಂದು ಚಿತ್ರನಟರು, ನಿರ್ಮಾಪಕರು, ಸಂಘಟಕರು, ಸ್ವಾಮಿಗಳು ಯಾರೇ ಆದರೂ ನಿಮಗೆ ಬಾಯಿ ಬಿಟ್ಟು ಮಾತಾಡಿದ ಒಂದೇ ಒಂದು ಉದಾಹರಣೆಗಳಿಲ್ಲ. ನೆನಪಿಡಿ, ನಮಗೆ ನಂಬಿಕೆ ಇದೆ, ನಮಗೆ ತುಳುನಾಡ ದೈವಗಳ ಮೇಲೆ ನಂಬಿಕೆ ಇದೆ. ಮೊನ್ನೆ ಆ ಯೋಧನ ಕರೆ ಬಂದಾಗಲೂ ನಾನು ಹೇಳಿದ್ದೇನೆ, ನಿಮ್ಮ ಕರೆಗೆ ಸ್ವಾಗತ ನಮಗೆ. ಆದರೂ ಕೂಡ ಇಲ್ಲಿ ಈಗ ಇನ್ನು ಮುಂದಿನ ದಿನಗಳಲ್ಲಿ ವೇದಿಕೆಯಲ್ಲಿದ್ದವರಿಗೆ ಭದ್ರತೆಯ ಅವಶ್ಯಕತೆ ಸ್ವಲ್ಪ ಕಡಿಮೆ.
ಯಾರು ಪಾಪ ಮಾಡಿದಾರ, ಬಹುಶಃ ಯಾರು ಸಾಕ್ಷಿದಾರರಿದ್ದಾರ, ಇವರಿಗೆ ಸ್ವಲ್ಪ ಭದ್ರತೆಯ ಅವಶ್ಯಕತೆ ಇದೆ. ಆವತ್ತು ನಮ್ಮ ಲೆಕ್ಕದಲ್ಲಿ ನೀವು ಅಲ್ಲಿ ಭದ್ರತೆಯನ್ನು ಮಾಡಬೇಕಾದೀತು ಎಂಬ ಭರವಸೆಯನ್ನು ನಾನು ಕೊಟ್ಟಿದ್ದೇವೆ ಅವರಿಗೆ. ಯಾವ ಕ್ಷಣದಲ್ಲಿ ಎಲ್ಲಿ ಏನಾಗುತ್ತದೆ ಎಂಬ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಆ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ನಮಗೆ ಖಂಡಿತವಾಗಿಯೂ ನಮ್ಮ ತುಳುನಾಡ ದೈವಗಳ ಕೈಯಲ್ಲಿ ವಿಶೇಷವಾದಂಥ ಬೇರೆ ಬೇರೆ ರೀತಿಯ ಆಯುಧಗಳಿದೆ. ಇವತ್ತಿನವರೆಗೆ ಯಾವ ಮನ್ನ ಸಂಕದ ಬಂಗಾಡಿಯ ಉಜಿರೆಯಿಂದ ಹೊರಟಂತ ಪ್ರತಿ ಒಂದು ನಮ್ಮ ಈ ಒಂದು ಇಡೀ ಪ್ರತಿಭಟನಾ ಯಾತ್ರೆಯು ಪ್ರತಿ ಗ್ರಾಮ ಗ್ರಾಮದ ದೈವ ದೇವರುಗಳಲ್ಲಿ ಪ್ರಾರ್ಥಿಸಿಕೊಂಡು ಬಂದವರು ನಾವು. ನಾವು ಇವತ್ತು ಆ ಮನುಷ್ಯನಿಗೆ ಏಕವಚನದಲ್ಲಿ ಬೈದದ್ದೋ ಏಕವಚನದಲ್ಲಿ ಕೇಳಿದ್ದೋ ತಪ್ಪು ಅಂತಿದ್ರೆ ಈ ಸಮಾಜ ಅದು ತಪ್ಪು ಅಂತ ಹೇಳಿ ನಾನು ಹೇಳುವಂಥದ್ದು ನೋಡಿ, ಈತ ಈ ಪರಿಸರದಲ್ಲಿ, ಉದಾಹರಣೆಗೆ ಈ ಪರಿಸರದಲ್ಲಿ ಒಂದು ನಿರಂತರವಾದ ಬರ್ಬರವಾದಂಥ ಹತ್ಯೆಯೋ ಸರಣಿ ಅತ್ಯಾಚಾರವೋ ಕೊಲೆಯೋ ನಡೀತದೆ. ಈ ಭಾಗದಲ್ಲಿ ಒಂದೇ ಒಂದು ಅಪರಿಚಿತ ಶವ ಆದರೂ ಆರೋಪಿ ಸಿಕ್ಕದೆ ಬಾಕಿಯಾದ ಇತಿಹಾಸ ಇದೆಯಾ? ಅಕಸ್ಮಾತ್ ಏನಾದರೂ ಅಂತ ತೊಂದರೆಗಳಾದಾಗ ಇದು ತುಳುನಾಡಿನ ಗ್ರಾಮ ಪದ್ಧತಿಯ ನಿಯಮದಲ್ಲಿಯೂ ಇದೆ, ದೈವಾರಾಧನೆಯ ನಿಯಮದಲ್ಲಿಯೂ ಇದೆ. ಹತ್ತಿರದ ಈಗ ಬಾಕ್ರಬೈಲುಗುತ್ತಿನ ಸಂತೋಷರಲ್ಲಿ ಹೋಗಿ ಹೇಳ್ತೇವೆ ನಾವು, ಸಂತೋಷ ನಾವೊಂದು ನ್ಯಾಯ ದೈವಳದಲ್ಲಿ ಪ್ರಾರ್ಥನೆ ಮಾಡಿ, ಆರೋಪಿಗಳು ಯಾರು ಸಿಗ್ತಾ ಇಲ್ಲ, ನಿರಂತರವಾದ ಅತ್ಯಾಚಾರಗಳು ನಡೀತಾ ಇದೆ, ಕೊಲೆ ಸುಲಿಗಳು ನಡೀತಾ ಇದೆ ಅಂತ ನಾವು ಹೇಳ್ತಾ ಇದ್ದೇವೆ. ಅದೇ ರೀತಿ ಈ ಮನುಷ್ಯನಲ್ಲೂ ನಾವು ಅದೇ ರೀತಿಯ ವಿಚಾರಗಳನ್ನು ಹೇಳಿದಾಗ ಈ ಮನುಷ್ಯನು ಅದೇ ರೀತಿ ಕೆಲಸವನ್ನು ಮಾಡಬೇಕಿತ್ತು, ಪ್ರಾರ್ಥನೆಯನ್ನು ಮಾಡಬೇಕು. ಅವರು ಯಾವ ಚಾವಡಿಯಲ್ಲಿ ಪ್ರಾರ್ಥನೆ ಮಾಡಿದಾಗ ಇವರು ಮಾಡಬೇಕಿತ್ತು, ಅದನ್ನು ಮಾಡಲಿಲ್ಲ ಇವರು. ಅದಕ್ಕೋಸ್ಕರ ನಾವು ಇಂಥ ಏಕವಚನದಲ್ಲಿ ಬೈಯುವ ಸ್ಥಿತಿ, ಒಬ್ಬನನ್ನ ಗಡಿಕಾರನ ಗುರಿಕಾರನ ಧಾರ್ಮಿಕ ಚಿಂತಕನ ನಾವು ಕರೆಯುವುದು ಯಾಕೆ? ನಮಗೆ ನ್ಯಾಯ ಬೇಕು, ಈ ಮಣ್ಣಿಗೊಂದು ನ್ಯಾಯ ಬೇಕು ಎಂಬಂಥ ಉದ್ದೇಶದಿಂದ. ಅದನ್ನು ಅವನಿಗೆ ಕೇಳಲಿಕ್ಕೆ ಆಗುವುದಿಲ್ಲ. ಹಾಗಾದರೆ ಈತನು ಕೂಡ ಅದರಲ್ಲಿ ಭಾಗಿಯಾದಾಗೆ ಅಲ್ವೇ? ಭಾಗಿಯಾದಾಗೆ ಅಲ್ವೇ? ನಾನು ಹೇಳುವಂಥದ್ದು, ಯಾವುದೇ ಸಮಯಕ್ಕೂ ತಪ್ಪು ಮಾಡಲಿಲ್ಲ ಅಂತಾದರೆ ಪ್ರಾರ್ಥನೆ ಮಾಡಲಿಕ್ಕೆ ಏನು ಸಮಸ್ಯೆ ಇದೆ ನಿಮಗೆ? ಏನು ಸಮಸ್ಯೆ ಇದೆ? ನಿಮ್ಮನ್ನು ನೋಡಿದಾಗ ನನಗೊಂದು ನೆನಪಾಗ್ತಾ ಇದೆ. ಹಾಗಾದರೆ ನೀವೆಲ್ಲ ಇಷ್ಟೆಲ್ಲ ಇಷ್ಟೆಲ್ಲ ಅತ್ಯಾಚಾರ, ಅನಾಚಾರ, ಕದಿಯುವುದು, ಮಾರುವುದು, ಬೇರೆ ಬೇರೆ ವ್ಯವಹಾರಗಳನ್ನು ರಕ್ತಪಾತ ಮಾಡುವಾಗ ಒಂದು ವಿಶೇಷವಾದಂಥ ಕತೆ ಮಹಾಭಾರತದ್ದು ರಾಮಾಯಣದ ನೆನಪಾಗ್ತಾ ಇದೆ. ಇದು ನಮಗೆ ಯಾವುದು ಈಗ ಕಚ್ಚಾ ಗ್ಯಾಂಗಿನ ಧರ್ಮಪತ್ನಿಯರು ಆಲೋಚನೆ ಮಾಡಬೇಕು, ಧರ್ಮಪತ್ನಿಯರು ಆಲೋಚನೆ ಮಾಡಬೇಕು. ಮಹಾಭಾರತ ಯುದ್ಧದಲ್ಲಿ ದುರ್ಯೋಧನ ಹೆಂಡತಿ ಭಾನುಮತಿ ವಾನಪ್ರಸ್ಥಕ್ಕೆ ಹೊರಟಾಗ ಶ್ರೀಕೃಷ್ಣ ಪರಮಾತ್ಮ ಎರಡು ಥರದ ಪ್ರಶ್ನೆಯನ್ನು ಕೇಳಿದನಂತೆ. ಸ್ಪಷ್ಟವಾಗಿ ನಾನು ಜಾಸ್ತಿ ಯಾರನ್ನು ಕೇಳಲಾಗಲ್ಲ, ಆದರೆ ಇದನ್ನು ಸ್ಪಷ್ಟವಾಗಿ ಇಲ್ಲಿದ್ದ ಮಹಿಳೆಯರು ಗಮನಿಸಿ. ಶ್ರೀಕೃಷ್ಣ ಪರಮಾತ್ಮ ಭಾನುಮತಿಯಲ್ಲಿ ಕೇಳಿದ್ರಂತೆ, ದ್ರೌಪದಿಯ ವಸ್ತ್ರಾಪಹರಣ ಆದಾಗ ನೀನು ಯಾಕೆ ಅದನ್ನು ನೋಡಿಯೂ ನೀನು ಯಾಕೆ ಅದನ್ನು ವಿರೋಧ ಮಾಡಲಿಲ್ಲ ಭಾನುಮತಿ ಅಂತ. ಭಾನುಮತಿ ಹೇಳಿದ್ಲಂತೆ, ನನಗೆ ನಾನು ಕೇಳಿದೆ, ಅಷ್ಟೊತ್ತಿಗೆ ನನ್ನ ಗಂಡ ನಿನಗೆಷ್ಟು ಕೆಲಸ ಇದೆ ಅದನ್ನು ಮಾಡಿ ನೀನು ಕೂತ್ಕೋ ಅಂತ ಹೇಳಿದರು. ಅಲ್ಲಿ ನಾನು ಕೂತ್ಬಿಟ್ಟೆ. ಇನ್ನೊಂದು ಪ್ರಶ್ನೆ ಕೇಳಿದ್ರಂತೆ, ದುರ್ಯೋಧನ ಸತ್ತಾಗ ನೀನು ಯಾಕೆ ಸತಿಸಾಗಮನ ಮಾಡಲಿಲ್ಲ? ದುರ್ಯೋಧನ ಸತ್ತಾಗ ಸತಿಸಾಗಮನ ಮಾಡಬೇಕಿತ್ತು. ಆವಾಗ ನಾನು ಗಂಡನಾಗಿ ಜೊತೆ ಹೆಂಡತಿ ಅಂತ ಇದ್ದೆ, ಆದರೆ ಎಲ್ಲಿಯೂ ಅವನ ವಿಚಾರಗಳನ್ನು ನಾನು ಪಾಲಿಸಲಿಲ್ಲ. ನಮಗೆ ಪಾಲಿಸಬೇಕಾದಂಥ ವಿಚಾರಗಳೇ ಅವನಲ್ಲಿ ಇರಲಿಲ್ಲ. ಆದರೆ ಇಂದು ನಾನು ಇದನ್ನು ಪಾಲಿಸುವುದಿಲ್ಲ ಅಂತ. ಅಂದರೆ ಈ ಸ್ಥಿತಿ ಆ ಮನೆಗೆ ಮುಂದಿನ ದಿನ ಖಂಡಿತವಾಗಿ ನಿರ್ಮಾಣ ಆಗತ್ತೆ, ನಿರ್ಮಾಣ ಆಗತ್ತೆ. ಯಾವ ಒಂದು ಹೆಣ್ಣನ್ನು ಕೊಂದರೆ ಅದರ ಪಾಪದ ಪರಿಹಾರ ಯಾಕಂತ ಹೇಳಿದರೆ, ತಲೆ ತಲಾಂತರದಿಂದ ಆ ಹೆಣ್ಣು ಮಗುವಿಗೆ ಎಷ್ಟು ಜನ್ಮ ನೀಡುತ್ತಲೋ, ಎಷ್ಟು ತಲೆಮಾರಿನವರೆಗೆ ಸಂತಾನಾಭಿವೃದ್ಧಿ ಆಗ್ತದೋ ಅಲ್ಲಿಯವರೆಗಿನ ಪೂರ್ಣ ಪಾಪವನ್ನು ಒಕ್ಕ ತಪ್ಪು ಮಾಡಿದವನು ತಿನ್ಬೇಕಾಗ್ತದೆ. ಯಾವ ಕಾಲಕ್ಕೆ ಇರುವವರಿಗೆ ಶಿಕ್ಷೆ ಇಡಬಾರ್ದು. ನಮ್ಮ ಕೊನೆಯ ಮಾತಾಗಿ ಬಹುಶಃ ಇಲ್ಲಿಯ ರಾಜಕಾರಣಿಗಳಿಗೂ ನಾನು ಸ್ಪಷ್ಟವಾಗಿ ನಮ್ಮ ಕೇರಳದಲ್ಲಿ ನಿಂತು ಕೇರಳದ ಇವತ್ತಿನ ಶಾಸಕರ ಸಹಕಾರವನ್ನು ಕೇಳುತ್ತಾ ಕರ್ನಾಟಕದಾದ್ಯಂತ ಎಲ್ಲ ರಾಜಕಾರಣಿಗಳಿಗೂ ಒಂದು ರಾಮಾಯಣದ ಕಥೆಯು ನಮಗೆ ನೆನಪಾಗ್ತದೆ. ನಮಗೆ ದಯವಿಟ್ಟು ನೀವು ಈ ಒಂದು ವಿಚಾರದಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಇಷ್ಟೆಲ್ಲ ಸಾಕ್ಷ್ಯಾಧಾರಗಳಿದ್ದರೂ ಕೂಡ ತಾವುಗಳು ಇದಕ್ಕೆ ನಿಜವಾದ ನ್ಯಾಯ ಕೊಡಿಸುವಲ್ಲಿ ನಮ್ಮೊಟ್ಟಿಗೆ ಕೈ ಜೋಡಿಸಬೇಕು. ಒಂದು ವೇಳೆ ನೀವು ಈ ರೀತಿಯಾಗಿ ಮಹಾಭಾರತ ಯುದ್ಧದಲ್ಲಿ ದ್ರೌಪದಿಯ ವಸ್ತ್ರಾಪಹರಣ ಆದಾಗ ಭೀಷ್ಮನಾಗೆ ತಲೆ ತಗ್ಗಿಸಿ ಕೂರಬೇಡಿ. ಯಾವ ರಾವಣನು ಸೀತೆಯನ್ನು ಕೊಂಡೋಗುವಾಗ ಮುದಿ ಜಟಾಯು ತನ್ನ ತಡೆಯಲು ಬಂದು ಯುದ್ಧದಲ್ಲಿ ಸೋತರೂ ತಡೆಯುವಂಥ ಪ್ರಯತ್ನವನ್ನು ಮಾಡಿತ್ತು ಜಟಾಯು. ನೀವು ಜಟಾಯುವಿನ ಸ್ಥಾನದಲ್ಲಿ ನಿಲ್ಲಿ, ದಯವಿಟ್ಟು ಭೀಷ್ಮನ ಸ್ಥಾನದಲ್ಲಿ ನಿಲ್ಬೇಡಿ. ತಡೆದಂಥ ಜಟಾಯು ಇವತ್ತು ಅಯೋಧ್ಯೆಯಲ್ಲಿ ಆರಾಧನಾ ಶಕ್ತಿ ಆಗ್ತಾನೆ. ಭೀಷ್ಮ ಒಂದು ಉದಾಹರಣೆಗೆ ಮಾತ್ರ ಸೀಮಿತನಾಗ್ತಾನೆ. ಆಗಿರುವಾಗ ದಯವಿಟ್ಟು ಮುಂದಿನ ದಿನಗಳಲ್ಲಿ ಯಾರನ್ನು ಯಾರನ್ನು ತೇಜೋವಧೆ ಮಾಡುವುದಾಗಲಿ ನಿಂದಿಸುವುದಾಗಲಿ ಅಲ್ಲ, ನಿಮಗೆ ಈ ಒಂದು ಬರ್ಬರತೆಗಳು, ಇಲ್ಲಿಯ ಈ ಒಂದು ನಿಜವಾದ ಏನೇನು ನಡೀತಾ ಇದೆ ಇದನ್ನು ನೋಡಿ, ಇದಕ್ಕೆ ಸಾಕ್ಷಿಗಳಿದೆ. ಬರಿಯ ಒಂದು ರಕ್ತಪಾತಗಳು, ಜೀವಾಣಿ ಕೊಲೆ ಮಾತ್ರ ಅಲ್ಲ, ಬೇರೆ ಬೇರೆ ರೀತಿಯಲ್ಲಿ ನಕಲಿ ವ್ಯವಹಾರಗಳು, ಇದು ಎಲ್ಲವೂ ಧರ್ಮದ ಹೆಸರಿನಲ್ಲಿ ನಡೀತಾ ಇದೆ. ನಮಗೆ ಧರ್ಮದ ಹೆಸರಿನಲ್ಲಿ ಇಂತಹ ಧರ್ಮಗಳು ನಡೆಯುವುದು ಸರಿ ಅಂತ ಕಾಣುವುದಿಲ್ಲ. ದಯವಿಟ್ಟು ಎಲ್ಲರೂ ಕೈ ಜೋಡಿಸಬೇಕು. ಇದೊಂದು ಇವತ್ತು ಕೇರಳದ ಗಡಿನಾಡಿನಲ್ಲಿ ಆದಂತಹ ಈ ಕಾರ್ಯಕ್ರಮ ಸಭೆಯದ ಅಭಾವ ಇರುವುದರಿಂದ ನಾವು ಈ ಗ್ರಾಮದ ಮಲರಾಯನಲ್ಲಿ ವಿಶೇಷವನ್ನು ಪ್ರಾರ್ಥನೆ ಮಾಡುವುದರ ಮುಖಾಂತರ ನಾವು ನಮ್ಮ ಮಾತಿಗೆ ಅಂತಿಮವಾದ ಚುಕ್ಕಿ ಇಡ್ತೇವೆ. ತುಳು ಭಾಷೆಯಲ್ಲಿ ನಡೀತದೆ. ಹೊರ ಮಾತೆರ್ಲ ಲಕ್ಕದುಂತುಲೆ, ಹೊರ ಹೊರ ಲಕ್ಕದುಂತುಲೆ ಯಾನು ರಡ್ಡು ಶಬ್ದ ನಿಗಲ ಪನ್ನೀರ ಹೆಚ್ಚು ಸಭೆ ಬಂದುಲೆ. ನಮ್ಮ ಇನಿ ಮಾತ ಕರ್ನಾಟಕ ಅದು ಈ ಗಡಿಬಾಡೋಡು ಇನಿ ಮಲಾರ್ದ ಮಲ್ರಾಯ್ ಅತನ ಈ ಮನ್ನದ ಪಿಲ್ಚಂಡಿ, ಈ ಮನ್ನದ ಜುಮಾದಿ ಬಂಟೆ, ಅತನ ಈ ಬ್ರಹ್ಮಸ್ಥಾನದ ಈ ಕಲ್ಲುಟ್ಟಿ ಸಾಮಾನ್ಯದ ಶಕ್ತಿ ಲತ್ತೆ ಸುತ್ತಮುತ್ತ ಸೂರ್ಯೇಶ್ವರನ ಸಾನ್ನಿಧ್ಯೋಡ್ಲ ಈ ದೆಯ್ಯೋಳ್ಡಲ ಫೇಡ್ನೆಂಚ ಬಂಡ ಹೊರ ನಿಖಲ್ ಮಾತೆರ್ಲ ಏಕಕಾಲಡು ಈ ವೇದಿಕೆ ಇತ್ತದು ಒಂಜಿ ಜನಾಂದೋಲನ ಪುದರಡು ಅತನ ಸಭೆ ಸಮಾರಂಭದ ಪುದರಡು ಏರ್ಲ ಒಂಜಿ ಅವ್ಯವಹಾರಲ ಮಂತೀಜ ಅತ್ತನ ಎದುರ್ದ ತೇಜೋಬದೆ ಮನ್ಪುನ ಬೇಲೆಲ ಮಂತೀಜ ಅತ್ತನ ಎಂಕಲ್ನ ಒಂಜಿ ಏರ್ನನ ಒಂಜಿ ಸ್ವಾರ್ಥೋಡು ಏರ್ನನ ಒಂಜಿ ಅಧಿಕಾರ ಒಂಜಿ ಕ್ಷೇತ್ರದ ಅಧಿಕಾರ ಆಕಲ್ನ ಪ್ರಸಕ್ತಿ ಕೊಡು ಮನ್ಪುನಂಚಿನ ಸ್ವಾರ್ಥ ಲಜ್ಜಿ ಎಂಕಲ್ನ ಸ್ವಾರ್ಥ ವೇದವಲ್ಲಿರ್ದ ಸೌಜನ್ಯ ಮುಟ್ಟ ಐಕಬೋಡಾದ ಏರೇರು ಮರಣ ಪಡ್ತೇರ ಅತ್ತನ ಏತೇತ ಸಾಕ್ಷುಲ ಆತನ ಅತ್ತನ ಮುಕ್ಲನ ಈ ದೌರ್ಜನ್ಯಗೊಳಗಾದು ಏರೇರು ಆ ಇಲ್ಲಲು ಆ ಒಂಜಿ ಪಾಪದಾಕಲೆ ದಲಿತೆರ್ನ ಭೂಮಿ ಬತ್ತನ ಅಂಗಡಿ ಮನೆ ಮಠ ಕಲಕೊನ್ನ ಮಾತೆರೆಗ್ಲ ದಯಪಂಡ ಅಲ್ಪ ಖಾಲಿ ಒಂಜಿ ಮರಣ ಮಾತ್ರ ಅತ್ತನತ್ತೆ, ಅಲ್ಪ ಖಾಲಿ ಒಂಜಿ ಅತ್ಯಾಚಾರ ಮಾತ್ರ ಅತ್ತನತ್ತೆ. ಅನೇಕ ಕುಟುಂಬಲು ಬೊಲ್ಪಾನಾಗ ಇಲ್ಲು ಬಿಡ್ದು ಪೋತ, ಕೆಲವು ಮಾತ ಇರೆಗೆ ಬೇತೆ ಬೇತೆ ಅಪವಾದೋಡು ಬಲಿಯಾತ, ಕೆಲವು ಜನನು ತೆರಿಯಂದೆ ಕೆರ್ತೇರಿ ಅಂಚಿನ ಮಾತ ಬೋಡ್ಬೋಡಾಪನ ಅನ್ಯಾಯಲಾತ. ಯಾನು ಈ ಮನ್ನದ ಮಲರಾಯಡು ತರತಕ್ಕದ ಕೈ ಮುಗಿದು ಕನನೀರು ಕಡ ಕನ್ನಡ ಕನನೀರ್ದಿದ್ದು ಪ್ರಾರ್ಥನೆ ಮನ್ಪುಣೆಂಚಿನ ಮಂಡ ಈ ಮಲರಾಯನವರ ಏರ್ ನಮಗೆ ಗೊತ್ತೇದ್ರು ಈ ಪದ್ನಾಜಿಗಲೆ ಪತ್ಯೋಸೋಪನ ಬರ್ತದ ವಾನಮ್ನಿದ ಸತ್ಯಲುಲನ ಆ ಸತ್ಯದೊಲಗ ಎಂಕ್ಲೆಗೆ ಸತ್ಯ ಸತ್ಯ ತೆರಿದು ಈ ಕಂಡೊಡೆ ಪೋಯಿನೇರು ಪುಣ್ಯ ಪೋಯಿನೇರು ಸೋದನೆ ಮಂತ ಕೊರ್ಲಿ ಎಂಕ್ಲೆಗೆ ಎಂಚಿನಂಚಿನ ವಾಬಾಲೆಗೆ ವಾನಮ್ನಿದ ಕಷ್ಟನು ಓಲ್ ಕೊರಿಯರ ಆ ಕಷ್ಟನ ಆ ಕುಟುಂಬಗೆ ಕೊರ್ಲಿ ಏರೇರು ಒಂಜಿ ಅತಂತ್ರ ಸ್ಥಿತಿಯಾದ ಆಸ್ತಿ ಬದುಕಿನ ಕಲೆ ಒಂದು ಪೋತೇರ ಅಕ್ಲೆಗಲ್ಪ ಮರು ಕುಡೋರ ಒಂದು ಕುಡೋರ ಇನಿ ಮರು ಜೀವನ ಮಣ್ಣಿಡು ತಿಕ್ಕದು ಏರಾಯಿನೇ ಮಂತೇನ ಆಗ ಸೋಲಾಗೇಲು ತೆರಿಪಾದು ఆయన ಸಂತಾನ ಸಂತಾನನು ಮುತ್ತಾಲೆ ದಯಪಣ ಆಗ ಕ್ಷಮೆನೇ ಕೊರಿಯರೆ ಬಲ್ಲಿ ಕ್ಷಮೆನೇ ಇಜ್ಜಂದ ನಂಚಿನ ತಪ್ಪು ನಾ ಕುಟುಂಬ ಮಂತದನೆ ಕ್ಷಮೆನೇ ಇಜ್ಜಂದ ನಾವು ಇನ್ನು ಐರ್ದಾದು ನಮ್ಮ ಮೂಲು ಸೇರಿದಂತಿನ ಮಾತಾಡಲ್ಲ ನಮ್ಮ ಮಾತ ಪತ್ತಪ್ಪೆ ಜೋಕುಲ್ಲ ಒಂಜಪ್ಪೆ ಜೋಕುಲ್ಲೆ ಕೊಂಜಿ ದೊಂಪದಟ್ಟುಂತು ಕೊಡ್ತೀನಿ ಕೇರಳದ ಗಡಿಭಾಗಡುಂತದು ಮಲ್ರಾಯನ ಮಣ್ಣುಡುಂತದು ಎಂಕುಲು ಪನ್ಪುಣೆಂಚಿನ ಮಂಡ ನ್ಯಾಯ ಕೊರಲೆ ಎಂಕ್ಲೆಗೆ ನ್ಯಾಯ ಕೊರ್ಲೆ, ಅಕ್ಲೆಗೆ ಸೋಲಗೇಲ್ ಕೊರ್ಲೆ, ಅಕ್ಲೇನ ಏರಾಯ್ನೇ ಮಂತೆ ಅಕ್ಲೆಗೆ ಅಂಚಿನಾನೆ ಶಿಕ್ಷೆನೆ ವಾ ನಮೂನೆದ ಶಿಕ್ಷೆಯನ್ನು ಕೊಡ್ತೇನೆ ಆಯ್ಕೆ ಅಕ್ಲೆ ಮಾತೆರೆಗಳ ಅಂಚಿನ ಶಿಕ್ಷೆಯನ್ನು ಕೊರ್ಲೆ. ಅವತ್ತಂದೆ ತೆರಿದಿನಿ ನ್ಯಾಯದ ಪುದರ್ಡಿ ಸೀನಪ್ಪನಂಚಿನ ಅಕ್ಲೆ ಕೋರ್ಟು ಕೇಸು ಬಡ ಜೀವಲೋ ಮಂತನಂಚಿನ ಮಾತ ಅಕ್ಲೆಗ್ಲ ವಾವಾ ಕುಟುಂಬಡು ಓಲೋಲ್ ಅಲ್ಪ ಅಲ್ಪ ಘಟನೆ ಆತನ ಅಂಚಿನೇ ನ್ಯಾಯನ ಇಲ್ಲ ಅಲ್ಲಿ ಕೊಡೋರ ಮನ್ಪಾದ ಕೊರ್ಲೆ.